ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೆ ಆರೋಗ್ಯ ಮತ್ತು ಆಧ್ಯಾತ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಈ ಹಿಂದಿನ ಎಪಿಸೋಡ್ಗಳಲ್ಲಿ ನಾನು ಸಾಕಷ್ಟು ನಿಮಗೆ ಹೇಳ್ತಾ ಬಂದೆ. ನಾನು ಆರೋಗ್ಯಕ್ಕೆ ನಾನು ಒತ್ತು ಕೊಡ್ತಾ ಒತ್ತು ಕೊಡ್ತಾ ಕೆಲವೊಂದು ವಿಷಯಗಳನ್ನ ಹೇಳ್ತಾ ಬಂದೆ ನಾನು ನಿಮಗೆ. ಆಕ್ಯುಪ್ರೆಷರ್, ಆಕ್ಯುಪಂಚರ್, ಸುಜೋಕ್ ಥೆರಪಿ, ಹಾಗೆ ನಮ್ಮ ದೇಹದ ಬೇರೆ ಬೇರೆ ಭಾಗಗಳಲ್ಲಿ ಆ ಬಿಂದುಗಳನ್ನು ಒತ್ತುವ ಮೂಲಕ ಬೇರೆ ಬೇರೆ ತರಹ ಟ್ರೀಟ್ಮೆಂಟ್ ಮಾಡುವ ಮೂಲಕ ಆರೋಗ್ಯವನ್ನು ಸುಧಾರಿಸ್ಬೋದು. ಬರೀ ಒಂದು ಮಾತ್ರೆ ಔಷಧಿನೇ ಬೇಡ, ಔಷಧಿ ರಹಿತ ಚಿಕಿತ್ಸೆ ಕಡೆ ನಮ್ಮ ಗಮನವನ್ನು ಕೊಟ್ಟರೆ ಎಷ್ಟು ಚೆನ್ನಾಗಿರುತ್ತಲ್ವ ಅನ್ನೋ ಒಂದು ವಿಷಯಗಳನ್ನು ನಾವು ತಿಳ್ಕೊತಾ ಬಂದು. ಮೊದಲಿಗೆ ನಾನು ನಿಮ್ಗೇನು ಹೇಳಿದ್ದೆ ಅಂತಂದರೆ, ಸ್ವಲ್ಪ ಹಳೆಯದನ್ನು ನಿಮ್ಗೆ ಜ್ಞಾಪಿಸ್ತಾ ಬರ್ತೇನೆ. ನಮ್ಮ ದೇಹದಲ್ಲಿ ವಿವಿಧ ರಿಫ್ಲೆಕ್ಸ್ ಪಾಯಿಂಟ್ಗಳಿವೆ. ಅಂಗಾಲು, ಕಾಲಿನ ಪಾದದ ಬೇರೆ ಬೇರೆ ಬಿಂದುಗಳನ್ನು ನಾವು ಆ್ಯಕ್ಟಿವೇಟ್ ಮಾಡಿದಾಗ ಇಡೀ ದೇಹವನ್ನು ನಾವು ಆರೋಗ್ಯವಾಗಿರೋ ಹಾಗೆ ಮಾಡಬಹುದು ಒಂದು. ಎರಡನೇದು ನಮ್ಮ ಅಂಗೈಗಳು. ಅಂಗೈಗಳಲ್ಲಿರುವಂತಹ ಬೇರೆ ಬೇರೆ ಬಿಂದುಗಳನ್ನು ನಾವು ಆ್ಯಕ್ಟಿವೇಟ್ ಮಾಡಿದಾಗ ಇಡೀ ದೇಹವನ್ನು ನಾವು ಸುಸ್ಥಿರವಾಗಿರಬಹುದು, ಅದು ಕೂಡ ಔಷಧಿ ರಹಿತವಾಗಿ. ಎರಡಾಯಿತು. ಮೂರನೇದು ಏನು ಹೇಳಿದ್ದೆ, ಕಿವಿಯ ಭಾಗ. ಕಿವಿಯಲ್ಲಿರುವಂತಹ ಕೆಲವು ಬಿಂದುಗಳನ್ನು ಆ್ಯಕ್ಟಿವೇಟ್ ಮಾಡಿದಾಗ ಒಂದು ಕಲ್ಪನೆ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ಕಿವಿಯಲ್ಲಿ ಒಂದು ತಾಯಿಯ ಹೊಟ್ಟೆಲಿ ಭ್ರೂಣದಲ್ಲಿರುವಂತಹ ಮಗು ತಲೆಯ ಭಾಗ ಕೆಳಭಾಗದಲ್ಲಿರುತ್ತೆ, ಕಾಲು ಮೇಲ್ಭಾಗದಲ್ಲಿರುತ್ತೆ. ಅದನ್ನು ಕಲ್ಪನೆ ಮಾಡಿಕೊಂಡಾಗ ಅದರ ದೇಹದ ಭಾಗಗಳು ಎಲ್ಲೆಲ್ಲಿ ಕಾಣುತ್ತವೋ ಆ ಜಾಗದಲ್ಲಿ ನಾವು ಆ್ಯಕ್ಟಿವೇಟ್ ಮಾಡಿದಾಗ, ಫಾರ್ ಎಕ್ಸಾಂಪಲ್ ನೀವು ಕೇಳಿರ್ಬೋದು, ಇವತ್ತು ಕೂಡ ಹಳ್ಳಿಗಾಡು ಜನಗಳಲ್ಲಿ ಕಿವಿಯ ಭಾಗದಲ್ಲಿ ಕೆಲವೊಂದು ಬಿಂದುಗಳನ್ನು ಪಂಚ್ ಮಾಡಿ ಕೆಲವೊಂದು ಆಭರಣಗಳನ್ನು ಧರಿಸ್ತಾರೆ. ಅವೆಲ್ಲ ಆಕ್ಯುಪಂಚರ್ ಪಾಯಿಂಟ್ಸೇ. ಒಂದು ವೇಳೆ ನಾವೆಲ್ಲ ಹೇಳ್ತಾ ಇದ್ದೆ, ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಒಂದು ಕಾಲದ ಮೂಢನಂಬಿಕೆ ಮುಂದೊಂದು ಕಾಲದ ವೈಜ್ಞಾನಿಕ ಅನ್ವೇಷಣೆಗೆ ದಾರಿ ಅಂತ. ವಿಜ್ಞಾನದ ಅನ್ವೇಷಣೆ ಯಾವಾಗಲೂ ಕೂಡ ನಿಂತ ನೀರಲ್ಲ. ಇವತ್ತು ಏನು ನಾವು ವೈಜ್ಞಾನಿಕವಾಗಿ ನಾವು ನಂಬ್ತಾ ಇದ್ದೀವಲ್ಲ, ಮುಂದೆ ಅದೊಂದು ಕಾಲಕ್ಕೆ ಇನ್ನೂ ಮಾರ್ಪಾಟಾಗಿ ಇನ್ನೂ ಹೊಸ ಹೊಸ ಥರ ಬರುತ್ತೆ. ನಿಮಗೆ ನೆನಪಿರ್ಬೋದು, ಹಿಂದೆ ಒಂದು ಕಾಲದಲ್ಲಿ ನಾವೆಲ್ಲ ಈ ಮೊಬೈಲ್ ಯೂಸ್ ಮಾಡ್ತಿದ್ದಾಗ ಮೊಬೈಲ್ಗೆ ಒಂದಿಷ್ಟುದ್ದ ಒಂದು ಕಡ್ಡಿ ಇರ್ತಾಯಿತ್ತು, ಆಂಟೆನಾ. ಅದನ್ನು ದೊಡ್ಡದಾಗಿ ಹಿಡ್ಕೊಂಡು ಎಲ್ಲ ಕಡೆ ಖುಷಿ ಖುಷಿಯಾಗಿ ಮಾತಾಡ್ತಾಯಿದ್ದು. ನಂತರ ಕಾಲದಲ್ಲಿ ಏನಾಯಿತು, ಆಂಟೆನಾ ಹೋಯಿತು, ಬರೀ ಬಟನ್ಗಳನ್ನು ಪ್ರೆಸ್ ಮಾಡೋ ಥರ ಬಂತು. ಮೊದಲು ಇಷ್ಟು ದಪ್ಪ ಇದ್ದಂತಹ ಮೊಬೈಲ್ ತೆಳುವಾಗ್ತಾ ಬಂತು. ಹಾಗೇ ಬಂದ ಬರ್ತಾ ಬರ್ತಾ ಈಗ ಎಲ್ಲ ಮಾಡ್ರನ್ ಸಾಫ್ಟ್ ಟೆಕ್ ಟೆಲಿಫೋನ್ ಲೆವೆಲ್ಗೆ ಬಂತು. ಮುಂದೊಂದು ದಿನ ಬರೀ ನಮ್ಮ ಅಂಗೈನಲ್ಲೇ ಜಸ್ಟ್ ಇಮ್ಯಾಜಿನ್ ಮಾಡಿಕೊಂಡು ಚಿಪ್ಗಳು ಹಾಕ್ಕೊಂಡು ಮಾತಾಡೋ ಕಾಲ ಕೂಡ ಬರ್ಬೋದು. ನೀವು ಕೇಳ್ಬೋದು ಸಾಧ್ಯನಾ ಅಂತ. ನೀವು ನೋಡುತ್ತೀರ, ಟಿ ವಿಗಳಲ್ಲಿ ನೋಡ್ತಾ ಇರ್ತೀರ, ಮಕ್ಕಳು ಆಡುವಂತಹ ಪವರ್ ಪವರ್ ಗೇಮ್ಸ್ ಅಂತೆ, ಬೇರೆ ಬೇರೆ ಆಟ ಆಟ ಆಟಿಕೆಗಳು ನೋಡ್ತಾ ಇದ್ದೀರಾ ನೀವು ಟಿ ವಿಗಳಲ್ಲಿ. ಅವೆಲ್ಲ ಕಾಲ್ಪನಿಕ ಅಂತ ನಾವು ಅನ್ಬೋದು ಇವತ್ತು. ಆ ಕಲ್ಪನೆ ಎಲ್ಲಿಂದ ಬಂತು? ಮನುಷ್ಯನ ಬ್ರೈನಿಂದ ತಾನೇ. ಯಾವುದೋ ಒಬ್ಬ ಟೆಕ್ಕಿ, ಒಬ್ಬ ಟೆಕ್ನಿಷಿಯನ್ ತನ್ನ ಮನಸ್ಸಿನಲ್ಲಿ ಅದನ್ನು ಕಲ್ಪನೆ ಮಾಡಿಕೊಂಡು ಮಕ್ಕಳಿಗೆ ಆಟಿಕೆಯನ್ನು ಡಿಫ್ರೆಂಟ್ ಡಿಫ್ರೆಂಟ್ ಗೇಮ್ಸ್ಗಳನ್ನ ಮಾಡ್ತಾ ಇದ್ದಾನೆ. ಮುಂದೊಂದು ದಿನ ಅದೇ ವೈಜ್ಞಾನಿಕ ಅನ್ವೇಷಣೆಯಾಗಿ ನಮ್ಮ ಮುಂದೆ ಬಂದು ನಿಂತುಕೊಂಡ್ರೂ ಕೂಡ ಆಶ್ಚರ್ಯ ಏನಿಲ್ಲ.
ಹಾಗೆಯೇ ನಮ್ಮ ದೇಹದಲ್ಲಿ ಈ ವಿಧ ವಿಧವಾದಂತಹ ಪಾಯಿಂಟ್ಗಳನ್ನ ಆ್ಯಕ್ಟಿವೇಟ್ ಮಾಡಿದಾಗ ಏನಾಗುತ್ತೆ? ನಾ ಆಗಲೇ ಹೇಳ್ತಾ ಇದ್ದೆ, ನಮ್ಮ ಇಡೀ ದೇಹ ಪಂಚಭೂತಗಳಿಂದ ಮಾಡಲ್ಪಟ್ಟಿದ್ದು. ವಾತ, ಪಿತ್ತ, ಕಫ. ನೀವು ಯಾವುದೇ ಒಂದು ಔಷಧಿಯ ಒಂದು ಕಲ್ಪನೆ ತೊಗೊಂಡ್ರು ಕೂಡ, ಹೋಮಿಯೋಪತಿ ಇರ್ಬೋದು, ಆಯುರ್ವೇದಿಕ್ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಪ್ರತಿಯೊಂದು ಕೂಡ ಯುನಾನಿ, ಸಿದ್ಧ ಯಾವುದೇ ತೊಗೊಂಡ್ರು ಕೂಡ ಮೂಲ ಕಲ್ಪನೆ ವಾತ, ಪಿತ್ತ, ಕಫನೇ. That is the basic ingredient of the whole body. ಅದನ್ನು ನಾವು ಸರಿ ಮಾಡಿಕೊಂಡ್ರೆ, ಅಂದರೆ ಬ್ಯಾಲೆನ್ಸ್ ಮಾಡಿಕೊಂಡ್ರೆ ನಾವು ಆರೋಗ್ಯವಾಗಿರ್ತೀವಿ. ಈಗ ವಾತ ಜಾಸ್ತಿ ಆಯಿತಾ ತೊಂದರೆ ಆಗ್ತಾ ಬಂತೆ, ಪಿತ್ತ ಜಾಸ್ತಿ ಆಯ್ತಾ ಅದು ತೊಂದರೆ. ಯಾವುದು ಕೂಡ ಜಾಸ್ತಿ ಆಗಬಾರ್ದು, ಬ್ಯಾಲೆನ್ಸಿಂಗ್ ಆಗಿರಬೇಕು. ಇಷ್ಟು ನಮ್ಮ ಹೋ ಇಡೀ ಎಕ್ಸರ್ಸೈಸ್ ಆರೋಗ್ಯದ ಒಂದು ಪರಿಕಲ್ಪನೆನೇ ಪ್ರತಿಯೊಂದು ಕೂಡ ಸಮತೂಕವಾಗಿ ಸಮ್ ಬ್ಯಾಲೆನ್ಸಿಂಗ್ ಆಗಿರಬೇಕು ಅನ್ನೋ ಒಂದು ಪರಿಕಲ್ಪನೆ ಮೇಲೆ ಇಡೀ ಮನುಷ್ಯನ ಆರೋಗ್ಯ ನಿಂತಿದೆ. ಆಯಿತು, ಈ ಪಾಯಿಂಟ್ಗಳನ್ನ ಆ್ಯಕ್ಟಿವೇಟ್ ಮಾಡಿಬಿಟ್ರೆ ಸರಿ ಹೋಗುತ್ತಾ? ಖಂಡಿತ ಸರಿ ಹೋಗುತ್ತೆ. ಯಾಕಂದರೆ ಅದು ಇವತ್ತಿನ ವಿದ್ಯೆ ಏನಲ್ಲ, ಐದಾರು ಸಾವಿರ ವರ್ಷಗಳ ಹಿಂದೆ ಋಷಿ ಮುನಿಗಳು ಮಾಡಿ ಕಂಡಿಡಿದಂತಹ, ಅದು ಹೇಗೆ ಕಂಡುಹಿಡಿದ್ರು? ಅವ್ರ ಹತ್ರ ಯಾವುದೇನು ಉಪಕರಣಗಳಿರಲಿಲ್ಲ. ಅವರು ಮೆಡಿಟೇಷನ್ ಮಾಡ್ತಿರೋ ಟೈಮಲ್ಲಿ ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಮೂರು ಕೂಡ ನೋಡಬಲ್ಲವರಾಗಿದ್ದರು. ಅದನ್ನು ಕೂಡ ನಿಮ್ಮ ಎಪಿಸೋಡ್ಗಳಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಹೇಗೆ ನಿಮಗೆ ಪಾಸ್ಟ್ ಲೈಫಲ್ಲಿರುವಂಥದ್ದಾಗಲಿ, ಫ್ಯೂಚರ್ ಲೈಫಲ್ಲಿರೋದಾಗಲಿ ಹೇಗೆ ಬರುತ್ತೆ ನಮ್ಮ ತಲೆಗೆ, ನಮ್ಮ ಮನಸ್ಸಿಗೆ ನಿಜವಾಗ್ಲೂ ಅಷ್ಟು ಅಗಾಧವಾದಂತಹ ಒಂದು ಶಕ್ತಿ ಇದೆಯಾ? ಖಂಡಿತ ಇದೆ. ಯಾಕಂದರೆ we should be proud of our Indian culture and heritage. ಯಾಕಂತಂದರೆ ನಮ್ಮ ಇಂಡಿಯಾದಲ್ಲಿರುವಂತಹ ನಮ್ಮ ಭಾರತದ ಏನು ಒಂದು ಸ ಸಮೃದ್ಧಿಯಾದಂತಹ ಗ್ರಂಥಗಳಿದೆಯಲ್ಲ, ಅದು ಅದರ ಆಧಾರಗಳು ಇವತ್ತು ಎಲ್ಲ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಫಾರಿನರ್ಸ್ ತೊಗೊಂಡು ಹೋಗಿ ನಮ್ಮ ಪುಸ್ತಕಗಳನ್ನು ವಿಶ್ಲೇಷಣೆ ಮಾಡಿ ಅದ್ರ ಬಗ್ಗೆ ಅವ್ರ ಮೂಗಿನ ಮೇಲೆ ಬೆರಳಿಟ್ಕೋಬೇಕು, ಅಷ್ಟು ಆಶ್ಚರ್ಯವಾದಂತಹ ರಿಸಲ್ಟ್ಗಳನ್ನು ಹೊರತರ್ತಾ ಇದ್ದಾರೆ ಬಂಧುಗಳೇ. ಇವತ್ತು ನೋಡಿ, ನಾ ಕಾರಿನ ರಿಫ್ಲೆಕ್ಸಾಲಜಿ, ಕೈನ ರಿಫ್ಲೆಕ್ಸಾಲಜಿ ಮತ್ತು ಕಿವಿಯ ರಿಫ್ಲೆಕ್ಸಾಲಜಿ ಹೇಳಿದೆ. ಹಾಗೂ ಮಖದ ಕೆಲವು ಪಾಯಿಂಟ್ಗಳನ್ನು ಆ್ಯಕ್ಟಿವೇಟ್ ಮಾಡಿದ್ರೆ ಕೂಡ ಒಳ್ಳೆಯದಾಗತ್ತೆ ಅಂತ ಹೇಳಿದೆ ನಾನು. ಆಯಿತು, ಎಲ್ಲ ಆಯಿತು, ನೀವು ಇನ್ಯಾವುದು ಬಿಟ್ರಿ, ಎಲ್ಲ ಹೇಳಿದ್ದೀರಾ ಅಂತ. ಇಲ್ಲ, ಇನ್ನೊಂದಿದೆ, ನಾಲಿಗೆ. ನಮ್ಮ ಇಡೀ ದೇಹದಲ್ಲಿ ಮೂಳೆ ಇಲ್ಲದೇ ಇರುವಂತಹ ಒಂದು ಭಾಗ ಅಂತಂದರೆ ನಾಲಿಗೆ ಆ್ಯಂಡ್ ಸೆಕ್ಸ್ ಆರ್ಗನ್ ಎರಡನೇ. ಹಾಗಾದರೆ ಆ ನಾಲಿಗೆಯಿಂದ ಏನು ಆರೋಗ್ಯ ಮಾಡೋಕ್ಕೆ ಸಾಧ್ಯ ಇದೆ? ಒಂದು ವೇಳೆ ಆಶ್ಚರ್ಯ ಆಗುತ್ತೆ, ಈ ದೇವರ ಒಂದು ಈ ಕಲ್ಪನಾ ಪ್ರಪಂಚ ನಿಜವಾಗ್ಲೂ ಒಂಥರ ಚಿದಂಬರ ರಹಸ್ಯನೇ. ಯಾಕಂದರೆ ಇಷ್ಟು ದೊಡ್ಡ ದೇಹದಲ್ಲಿ ಕೇವಲ ಎರಡೂವರೆ ಇಂಚಿದ ಒಂದು ನಾಲಿಗೆ, ಅದು ಏನು ನಮ್ಮ ಆರೋಗ್ಯ ಹೇಳುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ದೇವರು ಅಂತಂತಂದರೆ, ಆ ಪುಣ್ಯಾತ್ಮ ಕಾಸ್ಮಿಕ್ ಎನರ್ಜಿನೋ ದೇವರೋ ಅಥವಾ ಒಂದು ದೆವ್ವನೋ ಭೂತನೋ ನಮಗೇ ಗೊತ್ತಿಲ್ಲ, ಬಟ್ ನಡೀತಾ ಇರೋದಂತೂ ಸತ್ಯ. ಇದನ್ನು ಯಾರು ಕೂಡ ಅಲ್ಲಗಳೆಯೋಕ್ಕೆ ಸಾಧ್ಯನೇ ಇಲ್ಲ. ಹಿಂದಿನ ಕಾಲದಲ್ಲಿ ನಾವು ಡಾಕ್ಟರ್ ಹತ್ರ ಹೋದಾಗ ಏನು ಮಾಡ್ತಾಯಿದ್ರು, ನಮ್ಮ ಕೈನಲ್ಲಿ ನಾಡಿ ನೋಡ್ತಾಯಿದ್ರು, ಆಮೇಲೆ ನಾಲ್ಗೆನ ಆ ಅಂತ ಚಾಚು ಅಂತ ಹೇಳ್ತಾಯಿದ್ರು, ಕಣ್ಣುಗಳನ್ನು ಹೀಗೆ ನೋಡ್ತಾಯಿದ್ರು ಮೂರೇ. ಆದರೆ ನಮ್ಮ ನಮ್ಮ ಪರಿಜ್ಞಾನ ಎಷ್ಟು ಪರಿಮಿತವಾಗಿತ್ತು ಅಂದರೆ ಅವ್ರೇನೋ ಅವ್ರ ಪಾಡಿಗೆ ನೋಡ್ಕೋತಾರೆ ಅಷ್ಟೇ ವಿನಃ ನಾವು ಅವ್ರ ಕಡೆ ಗಮನ ಕೊಡ್ತಿರ್ಲಿಲ್ಲ.
ಭೂಮಿಯ ತನ್ನ ಅಕ್ಕ ಅಕ್ಷಾಂಶದಲ್ಲಿ ತಿರುಗ್ತಾ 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 ನಮ್ಮ ದ ಪ್ರಪಂಚದ ಅಂದರೆ ಭೂಮಂಡಲದ ಒಂದು ಆಲ್ಟಿಟ್ಯೂಡ್ ಚೇಂಜ್ ಆಗ್ತಾ ಆಗ್ತಾ ಮನುಷ್ಯನ ಬ್ರೈನ್ ಕೂಡ ವಿಕಾಸವಾಗ್ತಾ ಆಗ್ತಾ ಹೋಯಿತು. ವಿಕಾಸ ಆಗ್ತಾ ಆಗ್ತಾ ಏನಾಯಿತು, ಮಂದಬುದ್ಧಿಯದ್ದ ಇದ್ದಂತಹ ಬ್ರೈನು ಚುರುಕಾಗಿ ಶುರುವಾಯಿತು. ಪ್ರತಿಯೊಂದನ್ನು ಕೂಡ ಅನ್ವೇಷಣೆ ಮಾಡೋಕ್ಕೋಯ್ತು, ರಿಸರ್ಚ್ ಮಾಡೋಕ್ಕೋಯ್ತು. ಹೌದು, ಇದನ್ನೇನು ನೋಡ್ತಾಯಿದ್ರು, ಅದರಲ್ಲಿ ಏನಿತ್ತು, ಆ ಇದರಲ್ಲಿ ನಾಡಿನಲ್ಲಿ ಏನಿತ್ತು, ಆ ನಾಲಿಗೆ ನೋಡ್ತಾ ಇದ್ರಲ್ಲಿ ಏನಿತ್ತು ಅಂತ. ಇವತ್ತು ನಮ್ಮ ಏನು ಹೊಸದಾಗಿ ಇನ್ವೆನ್ಷನ್ ಏನು ಮಾಡಿದಾರಲ್ಲ, ನಮ್ಮ ಒಂದು ಸೈಬರ್ ಡಿಪಾರ್ಟ್ಮೆಂಟ್ ಇದೆಯಲ್ಲ, ಅದು ಎಷ್ಟು ಅನುಕೂಲ ಆಗ್ತಾ ಇದೆ ನಮಗೆ ಅಂತಂದರೆ ನಾಲಿಗೆ ನಾಲಿಗೆಯಿಂದ ಕೂಡ ನಾವು ನಮ್ಮ ಆರೋಗ್ಯವನ್ನು ನೋಡ್ಕೋಬೋದು. ಬರೀ ನೋಡ್ಕೊಳ್ಳೋದಷ್ಟೇ ಇಲ್ಲ, ಅದನ್ನು ನೋಡಿಕೊಂಡು ನಾವು ಕ್ಯೂರ್ ಕೂಡ ಮಾಡ್ಬೋದು. ಬಂಧುಗಳೇ, ಈಗ ನಾನು ನಿಮಗೆ ಒಂದು ತೋರಿಸ್ತಾ ಹೋಗ್ತಾ ಇದ್ದೀನಿ. ಇಲ್ಲಿ ಒಂದು ನಾಲಿಗೆಯ ಚಿತ್ರ ಇದೆ. ಈ ನಾಲಿಗೆಯ ಚಿತ್ರದಲ್ಲಿ ಏನಾಗ್ತಾ ಇದೆ, ಒಂದು ಕಡೆ ಹಳ್ಳ ಹಳ್ಳ ಇದೆ. ಆ ನಾಲಿಗೆ ಚಾಚಿದಾಗ ಆ ತುದಿಯ ಭಾಗ ಕಾಲಾದರೆ ಅಕ್ಕಪಕ್ಕ ಶ್ವಾಸಕೋಶಗಳು, ಸೆಂಟ್ರಲ್ ಇರೋ ಭಾಗ ಹಾರ್ಟು. ಒಂದು ಹಾರ್ಟ್ ಪ್ರಾಬ್ಲಮ್ ಇರುವಂತಹ ವ್ಯಕ್ತಿನ ತೆಗೆದಾಗ ಆ ಮಧ್ಯಭಾಗದಲ್ಲಿ ಒಂದು ಕಲೆ ಕಾಣಿಸ್ತಾ ಇದೆ, ನೀವು ಗಮನಿಸ್ತಾ ಇದ್ದೀರಾ. ಅದು ನೋಡಿ, ಅವನಿಗೆ ಹಾರ್ಟ್ ತೊಂದರೆ ಇದೆ. ಇದು ಈ ಕಡೆ ಇರೋದು ತುಂಬ ಹೆಲ್ತಿಯಾಗಿರುವಂತಹ ಪರ್ಸನ್ನ ನಾಲಿಗೆ. ಆರೋಗ್ಯವಂತವಾದ ನಾಲಿಗೆ ನೋಡಿದಾಗ ಏನಾಗಿರುತ್ತೆ, ಪಿಂಕ್ ಕಲರಾಗಿ ಒಳಗಡೆಯಿಂದ ಲೈಟ್ ಹಾಕಿದಂಗೆ ಬ್ಯೂಟಿಫುಲ್ ಆಗಿ ಫ್ಲೋರಸೆಂಟ್ ಲೈಟ್ ಥರ ತುಂಬ ಮಧುರವಾಗಿ ತುಂಬ ಚೆನ್ನಾಗಿರುತ್ತೆ ನೋಡ್ತಾ ಇದ್ದರೆ. ಆ ನೋಡ್ತಿರುವಾಗಲೇ ಒಳಗಿಂದ ಆ ಜ ಲಾವಾರಸ ಜಿನುಗ್ತಾ ಇದೆಯೇನೋ, ಆ ಜ ಜೊಲ್ಲು ರಸ ಅಂತ ಅನ್ನಿಸ್ತಾ ಇರುತ್ತೆ ನಮ್ಮ ಮನಸ್ಸಿಗೆ. ಅದು ಆರೋಗ್ಯವಂತಹ ನಾಲಿಗೆಯ ಒಂದು ಗುಣ. ಹಾಗೆ ನಾಲಿಗೆಯಿಂದ ಏನೇನು ಕಾಣುತ್ತೆ ನಿಮ್ಗೆ ಕೇಳಿರಬೇಕು. ನಾಲಿಗೆ ಹೀಗೆ ಚಾಚಿದಾಗ ಹಳದಿ ಬಣ್ಣದ ಕೋಟ್ ಆಗಿದ್ದರೆ ಒಂದು ಹಾಗಿದ್ರೆ ತಕ್ಷಣವೇ ನಾವು ಹೊಟ್ಟೆಗೆ ರಿಲೇಟೆಡ್, ಓ ಹೊಟ್ಟೆ ಅವನು ಕೆಟ್ಟಿದೆ, ಆರೋಗ್ಯ ಸರಿ ಇಲ್ಲ, ತಿಂದ ಆಹಾರಗಳು ಡೈಜೆಸ್ಟ್ ಆಗ್ತಾ ಇಲ್ಲ. ಅದರ ಒಂದು ಬೇರೆ ಭಾಷೆಯಿಂದ ಹೇಳಬೇಕು ಅಂತಂದರೆ ಆಯುರ್ವೇದಿಕ್ ಲ್ಯಾಂಗ್ವೇಜಲ್ಲಿ ಜಠರಾಗ್ನಿ ಮಂದವಾಗಿದೆ. ಎಷ್ಟು ಸುಲಭ ನೋಡಿ, ಅದಕ್ಕೆ ಯಾವುದೋ ಒಂದು ಮಿಷನ್ ಬೇಕಾಗಿಲ್ಲ, ಒಂದು ಎಮ್ ಆರ್ ಐ ಸ್ಕ್ಯಾನ್ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ನಮ್ಮ ದೇಹದ ಅವಯವ ಒಂದೊಂದು ಭಾಗವನ್ನು ಕೂಡ ನಾಲಿಗೆ ತೋರಿಸ್ತಾ ಬರುತ್ತೆ. ನಿಮಗೆ ಗೊತ್ತಿರ್ಬೋದು, ಎಷ್ಟೋ ಸತಿ ಬಹಳ ದೂರ ನಾವು ಮೋಟ್ರ್ ಬೈಕ್ ಗಿಕ್ ಮಾಡೋ ರೈಡ್ ಮಾಡಿದಾಗ ಏನಾಗಿರುತ್ತೆ, ಕಣ್ಣುಗಳು ಉರಿ ಬರುತ್ತೆ, ನಾಲಿಗೆಯ ಒಳಭಾಗದಲ್ಲಿ ಅಕ್ಕಪಕ್ಕದಲ್ಲಿ ಕೆಂಪು ಕೆಂಪು ಗುಳ್ಳೆಗಳಾಗತ್ತೆ. ನೀವು ನೋಡಿರ್ತೀರ, ಪ್ರತಿಯೊಬ್ಬರು ಕೂಡ ಗಮನಿಸಿರ್ತೀರ. ಆದರೆ ಮೈಂಡ್ಫುಲ್ನೆಸ್ಸಿಂದ ಗಮನದಾಗ ಏನನ್ಸುತ್ತೆ ಅಂದರೆ ಬಾಡಿಗೆ ಹೀಟ್ ಆಗಿದೆ, ತಕ್ಷಣವೇ ಏನು ಮಾಡ್ತೀವಿ, ಹೋಗಿ ಎಳ್ನೀರು ಕುಡಿತೀವಿ. ಹಾಗೆ ನಮ್ಮ ದೇಹದಲ್ಲಿ ನಾಲಿಗೆ ಏನು ತೋರಿಸ್ತು ನಮಗೆ, ಥರ್ಮಾಮೀಟರ್ ಇದ್ದಂಗೆ ನಾಲಿಗೆ, ಬರೀ ಇನ್ನೇನು ಅಲ್ಲ. ಹೇಗೆ ಥರ್ಮಾಮೀಟರು ಒಬ್ಬ ಮನುಷ್ಯನ ಜ್ವರ ಇದೆ ಅಂತ ತೋರಿಸುತ್ತೋ ಅದನ್ನು ನೋಡ್ಕೊಂಬಿಟ್ರೆ ಸಾಕು, ನಾವು ಟ್ರೀಟ್ಮೆಂಟ್ ನಾವು ಏನಾದ್ರು ತೊಗೋಣ ಜ್ವರಕ್ಕೆ. ಹಾಗೇ ನಾಲಿಗೆ ಕೂಡ ಒಂದು ಥರ್ಮಾಮೀಟರ್. ಆ ನಾಲಿಗೆಯ ಬಣ್ಣ, ಅದರ ಮೇಲಿರುವಂತಹ ಕುಳಿಗಳು, ಬೇರೆ ಬೇರೆ ಗುರುತು ಮಾರ್ಕ್ಗಳು ಏನಿದೆಯಲ್ಲ, ಅದೇ ಒಂದು ವಿಜ್ಞಾನ ಅದು. ಅದನ್ನು ನೋಡಿದ್ರೆ ಇಡೀ ಒಬ್ಬ ಮನುಷ್ಯನ ಆರೋಗ್ಯವನ್ನು ಕ್ಷಣ ಮಾತ್ರದಲ್ಲೇ ಹೇಳ್ಬಿಡ್ಬೋದು.
ಆಯಿತು, ಅದಕ್ಕೋಸ್ಕರ ಬೇರೆಯವರು ಬೇಕಾ? ಬೇಡ. ಅದರ ಬಗ್ಗೆ ಒಂದು ಸ್ವಲ್ಪ ಜ್ಞಾನ ತಿಳ್ಕೊಳ್ಳಿ ಸಾಕು ನಿಮಗೆ. ಇಂತಹದ್ದು ಒಂದು ವಿದ್ಯೆ ಇದೆ ಅಂತ ನಿಮಗೆ ಗೊತ್ತಾಗ್ಬಿಟ್ರೆ ಸಾಕು ಬಂಧುಗಳೇ, ನೀವೇ ನಿಮ್ಮ ಆರೋಗ್ಯವನ್ನು ನೋಡ್ಕೋಬೋದು. ಏನಾದ್ರು ಹಸಿವಾಗ್ತಿರೋದಿಲ್ಲ, ತಕ್ಷಣ ನಿಮ್ಮ ಕನ್ನಡಿ ಮುಂದೆ ನಿಮ್ಮ ನಾಲಿಗೆಯನ್ನು ಚಾಚಿ ನೋಡಿ. ನಾಲಿಗೆ ಏನಾದ್ರು ಹಳದಿ ಬಣ್ಣ ಇದ್ದು ಅಥವಾ ಆ ಕಡೆ ಈ ಕಡೆ ಏನಾದ್ರು ಗುಳ್ಳೆಗಳಾಗಿ ಉಬ್ಬಿ ತಗ್ಗು ಇತ್ತು ಅಂತಂದರೆ ಅದರ ಕರಸ್ಪಾಂಡಿಂಗ್ ಅಂಗಾಂಗಗಳಲ್ಲಿ ತೊಂದರೆ ಇದೆ, ಅಷ್ಟು ತಿಳ್ಕೊಂಬಿಟ್ರೆ ಸಾಕು ನಿಮಗೆ. ಯಾವುದೇ ಪರಿಹಾರಕ್ಕೆ ಮೊದಲು ಐಡೆಂಟಿಫಿಕೇಷನ್, ಪತ್ತೆದಾರಿಕೆ ಬೇಕು ನಮಗೆ. ಇಂಥದ್ದು ಇದೆ ಅಂತ ಗೊತ್ತಾದರೆ ಅರ್ಧ ದಾರಿ ಸಲಿಸ್ ನಿಮಗೆ. ಫಸ್ಟ್ ನಾಲಿಗೆಯನ್ನು ಚಾಚಿ ನೋಡ್ಕೊಳ್ಳಿ, ಅಲ್ಲಿ ಏನಾದ್ರು ವ್ಯತ್ಯಾಸ ಕಾಣ್ತಾ ಇದೆಯಾ ಅಥವಾ ಪಿಂಕಾಗಿ ಕರೆಕ್ಟಾಗಿದೆಯಾ? ಕರೆಕ್ಟಾಗಿದ್ದರೆ ಸಂತೋಷ, ಬೇರೆ ಏನೂ ತೊಂದರೆ ಇಲ್ಲ, ಅಂಗಾಂಗಗಳೆಲ್ಲ ಕರೆಕ್ಟಾಗಿದೆ. ನೆಕ್ಸ್ಟ್ ಬರೀ ಮಾನಸಿಕವಾಗಿ ಮಾತ್ರ ಇರಬಹುದೇನೋ ಅನ್ನೋ ಒಂದು ಪರಿಕಲ್ಪನೆಗೆ ನಾವು ಬರ್ಬೋದು. ಇದು ನಾಲಿಗೆದಾಯಿತು. ನಾ ಇಷ್ಟೆಲ್ಲ ಹೇಳಿದೆ, ಕಾಲಿನ ರಿಫ್ಲೆಕ್ಸಾಲಜಿ, ಕೈಯಿನ ರಿಫ್ಲೆಕ್ಸಾಲಜಿ, ಫೇಸ್ ರಿಫ್ಲೆಕ್ಸಾಲಜಿ ಮತ್ತು ನಾಲಿಗೆ, ಇಷ್ಟು ಕೂಡ ರಿಫ್ಲೆಕ್ಸಾಲಜಿ ನೋಡ್ಕೊಂಡ್ಮೇಲೆ ಪರಿಹಾರ ಏನು? ಕೈ ಕಾಲುಗಳಿಗೇನೋ ಬಿಂದುಗಳನ್ನು ಆ್ಯಕ್ಟಿವೇಟ್ ಮಾಡೋಕ್ಕೋಸ್ಕರ ಒಂದು ರಾಡಲ್ಲಿ ಹಿಂಗೆ ಪ್ರೆಸ್ ಮಾಡಿಕೊಂಡಾಗ ಅದು ಆ್ಯಕ್ಟಿವೇಟ್ ಆಗಿಬಿಡುತ್ತೆ, ಗುಣ ಆಗುತ್ತೆ. ಆಯಿತು, ಅದು ಓಕೆ. ಈ ನಾಲಿಗೆದೇನು ಮಾಡಬೇಕು ನಮ್ಮ ಕ ಗೊತ್ತಾಗೋದಿಲ್ಲ ನೋಡಿ. ಈಗ ನಮ್ಮ ದೇಹದಲ್ಲಿ ಹೇಳ್ತಾ ಇದ್ದೀನಿ, ವಾತ ಪಿತ್ತ ಕಫ ಅಂತ ಮೂರಿದೆ ಅಂತ. ಅವು ಎರಡು ಹೇಳಿಬಿಟ್ಟು ನಾನು ನಿಮಗೆ ಕನ್ಫ್ಯೂಸ್ ಆಗಿದೆ. ನಿಮಗೆ ಇಷ್ಟೆಲ್ಲ ಹೇಳ್ತಿರುವಾಗ ಅದನ್ನು ಹೆಂಗಪ್ಪ ಜ್ಞಾಪಕ ಇಟ್ಕೊಳ್ಳೋದು? ಯಾರೋ ಓದಿರೋರು ನಾಲ್ಕು ಜನ ಜ್ಞಾಪಕ ಇಟ್ಕೋತಾರೆ, ನಾವು ಹಳ್ಳಿಯವರು, ನಮ್ಗೆ ಗೊತ್ತಾಗೋದಿಲ್ಲ, ಓದಿಲ್ಲ ಬರೆದಿಲ್ಲ, ಇಷ್ಟು ತಲೆಯೊಳಗೆ ಹೇಗೆ ಜ್ಞಾಪಕ ಇಟ್ಕೊಳ್ಳೋದು? ಪದೇ ಪದೇ ಟಿ ವಿ ಅವ್ನಿಗೆ ಫೋನ್ ಮಾಡಿ ಕೇಳೋಕ್ಕಾಗತ್ತಾ? ಬೇರೆಯವ್ರನ್ನ ಎಷ್ಟು ಜನ ಅಂತ ಕೇಳೋಕ್ಕಾಗತ್ತೆ? ಅವರು ಕೂಡ ಹೆಚ್ಚಿಗೆ ಜನ ಅಟೆಂಡ್ ಮಾಡೋಕ್ಕಾಗೋದಿಲ್ಲ. ಆದ್ದರಿಂದ ಬಂಧುಗಳೇ, ನಿಮ್ಗೆ ಅನುಕೂಲ ಆಗಲಿ ಅಂತ ಸಿಂಪಲಾಗಿ ಒಂದು ಟೆಕ್ನಿಕ್ ಹೇಳ್ಕೊಡ್ತಾ ಇದ್ದೀನಿ. ವಾತ ಪಿತ್ತ ಕಫ ನಾ ಹೇಳಿದೆ, ಅದೇ ಬೇಸಿಕ್. ಅದನ್ನು ನೀವು ತಿಳ್ಕೊಂಬಿಟ್ರೆ ಟ್ರೀಟ್ಮೆಂಟ್ ಆಮೇಲೆ ಬೇರೆ ಬೇರೆ ಮೆಥಡಲ್ಲಿ ಹೇಗಾದ್ರು ಮಾಡ್ಬೋದು. ನೀವೀಗ ವಾತ ಒಂದು ಗಾಜಿನ ಲೋಟದಲ್ಲಿ ಅಥವಾ ಒಂದು ಸ್ಟೀಲ್ ಲೋಟದಲ್ಲಿ ಒಂದು ನೀರು ತಗೊಳ್ಳಿ, ಅರ್ಧ ಲೋಟ ನೀರು. ಒಂದು ಸತಿ ಬಾಯಲ್ಲಿ ಹಾಕ್ಕೊಂಡು ಬಾಯಿ ಬಾಯಿ ಮುಕ್ಕುಳಿಸಿ ಕುಡೀರಿ. ಎರಡನೇ ಸತಿ ಬಾಯಲ್ಲಿ ಸ್ವಲ್ಪ ನೀರು ತಗೊಂಡು ನಿಧಾನವಾಗಿ ಕಣ್ಣು ಮುಚ್ಕೊಂಡು ಆ ನೀರಿನ ರುಚಿಯನ್ನು ಅನುಭವಿಸುತ್ತಾ ಕುಡೀರಿ. ನೋಡಿ, ತಿರ್ಗಾ ನಾನು ಮೊದಲನೇ ಒಂದು ಸತಿ ಹೇಳಿದೆ, ಮೈಂಡ್ಫುಲ್ನೆಸ್ ಅಂದರೆ ಮನಸ್ಸನ್ನು ಕೇಂದ್ರೀಕರಿಸಿಕೊಂಡು ಗಮನವಿಟ್ಟು ಮಾಡಿದಾಗ ಅಂತರ್ಮುಖವಾಗಿ ಒಳಗಿನ ಕಣ್ಣುಗಳಿಂದ ನಾವು ಎಲ್ಲವನ್ನೂ ಗ್ರಹಿಸಬಹುದು. ಆ ಒಂದು ಮನಸ್ಥಿತಿಯಿಂದ ಎರಡನೇ ಸತಿ ನೀರನ್ನು ಬಾಯಲ್ಲಿಟ್ಕೊಂಡು ಕುಡಿದಾಗ ಮನಸ್ಸಿನಲ್ಲಿ ಅದನ್ನು ಅನುಭವಿಸಿ, ಅದರ ರುಚಿ ಏನಿದೆ, ಯಾವುದಿರ್ಬೋದು, ಹುಳಿನ ಕಹಿನ ಸಿಹಿನ ಅಬ್ಸರ್ವ್ ಮಾಡಿ. ಸಪೋಸ್ ನಿಮ್ಗೇನಾದ್ರು ಬಾಯಿ ಕಹಿ ಕಹಿ ಆಗಿತ್ತು ಅಂತಂದರೆ ಬಂಧುಗಳೇ ಬರೆದಿಟ್ಕೊಂಬಿಡಿ, ನಿಮ್ಮ ದೇಹ ವಾತ ಪ್ರಕೃತಿ, ವಾತಕ್ಕೆ ಏನು ಕಹಿಯ ರುಚಿ. ಆಯ್ತಪ್ಪ, ಕಹಿ ಬರಲಿಲ್ಲ, ನನ್ನ ಬಾಯಿ ಸಿಹಿ ಸಿಹಿ ಆಯಿತು ನೀರು ಕುಡಿದಾಗ, ಯೋಚನೆ ಮಾಡಬೇಡಿ, ನಿಮ್ಮ ದೇಹ ಪಿತ್ತದಿಂದ ಕೂಡಿದೆ. ಆಯಿತು, ಕಹಿಗೆ ವಾತವಾದರೆ ಸಿಹಿಗೆ ಪಿತ್ತ, ಅದು ಎರಡೂ ಆಗಲಿಲ್ಲ.
ತುಂಬ ಸಿಹಿ ಸಿಹಿ ಆಯಿತಾ ಕಫ. ಇದು ಜ್ಞಾಪಕ ಇಟ್ಕೋಬೇಕಾದ್ರೆ ಹೇಗೆ ಅಂದರೆ, ವಾತಕ್ಕೆ ಹುಳಿ, ಪಿತ್ತಕ್ಕೆ ಕಹಿ, ಕಫಕ್ಕೆ ಸಿಹಿ. ಇಷ್ಟು ಜ್ಞಾಪಕ ಇಟ್ಕೊಳ್ಳಿ. ನೀರು ಕುಡಿದಾಗ ಸಿಹಿ ಬಂದಾಗ ಕಫ. ಕಫ ಅಂದರೆ ಗಂಟಲು ಶ್ಲೇಷ್ಮ ಕಟ್ಟಿರುತ್ತೆ, ಜಠರಾಗ್ನಿ ಮಂದವಾಗಿರುತ್ತೆ, ಕಫಗೆ ಸಂಬಂಧಪಟ್ಟಂತಹ ಎಲ್ಲ ತೊಂದರೆಗಳು ನಿಮ್ಗೆ ಕಾಣಿಸ್ತಾ ಇರುತ್ತೆ ನೀರು ಕುಡಿದು ಸಿಹಿಯಾದಾಗ. ಕಹಿಯಾದಾಗ ಪಿತ್ತ. ಪಿತ್ತ ಅಂದ್ರೇನು? ಒಂದು ಗಾದೆನೇ ಇದೆ, ಪಿತ್ತ ನೆತ್ತಿಗೆ ಇರುತ್ತು ಅಂತ. ಅವಾಗೇನು ಮಾಡ್ತಾನೆ, ಪಿತ್ತ ನೆತ್ತಿಗೆ ಇರದಂತಹ ವ್ಯಕ್ತಿ ಸಣ್ಣ ಸಣ್ಣ ವಿಷಯಕ್ಕೂ ಕೂಗಾಡ್ತಾನೆ, ಹಾರಾಡ್ತಾನೆ, ಒಂಥರ ಹೈಪರ್ ಆ್ಯಕ್ಟಿವ್ ಆಗಿ ಬಿಹೇವ್ ಮಾಡ್ತಾ ಇರ್ತಾನೆ, ನಿಂತ ಕಡೆ ನಿಲ್ಲೋದಿಲ್ಲ, ಅದು ತಿನ್ನಬೇಕು ಇದು ತಿನ್ನಬೇಕು ಹಾರಾಡ್ತಿರ್ತಾನೆ. ಅದು ಪಿತ್ತದ ಪ್ರಕೃತಿ. ರುಚಿ ಬಂದು ಕಹಿ. ಇನ್ನೊಂದು ಹುಳಿ, ವಾತ. ವಾತ ಅಂದರೆ ಏನಾಗುತ್ತೆ? ಹುಳಿಯ ರುಚಿ ಬಂತು ಅಂತಂದಾಗ ವಾತ ಅಂದರೆ ಏನಾಗುತ್ತೆ? ಕೈಕಾಲು ಹಿಡ್ಕೊಳ್ಳೋದು, ಮಂಡಿ ನೋವು ಬರೋದು. ಸಾಮಾನ್ಯವಾಗಿ ನಾವು ಜಾಸ್ತಿ ನಾವು ಸುತ್ತಲೂ ಅಬ್ಸರ್ವ್ ಮಾಡ್ತಾ ಇರೋದು ವಾತ ಪ್ರಕೃತಿ. ತಿಂದ ಆಹಾರ ಡೈಜೆಸ್ಟ್ ಆಗೋದಿಲ್ಲ. ಏನಾಗುತ್ತೆ, ಒಂದು ಡಬ್ಬಿನಲ್ಲಿ ಈರುಳ್ಳಿ ಕಟ್ಟಿ ಕತ್ತರಿಸಿ ಇಟ್ಟಾಗ ಮೂರು ಸಲ ನೋಡಿದ್ರೆ ಗಬ್ಬು ನಾತ ಹೊಡಿತಾ ಇರುತ್ತೆ. ಹಾಗೆ ನಮ್ಮ ದೇಹದಲ್ಲಿ ಕರೆಕ್ಟಾಗಿ ಮೋಷನ್ ಆಗದೇ ಇದ್ದಾಗ ನಾವು ತಿಂದ ಆಹಾರ ಪದಾರ್ಥಗಳು ಜೀರ್ಣವಾಗದೇ ಜಠರಾಗ್ನಿಗಳಲ್ಲಿ ಅಥವಾ ಕರುಳುಗಳಲ್ಲಿ ಶೇಖರಣೆ ಆದಾಗ ವಾತ ಪ್ರಕೃತಿ ಪ್ರಾರಂಭವಾಗುತ್ತೆ. ಒಂದು ದಿವಸ ಒಂದು ಪವಿತ್ರವಾದಂತಹ ಹಸುವಿನ ಹಾಲನ್ನೇ ಒಂದು ದಿನ ಬಿಟ್ಬಿಟ್ರೆ ಲೋಟದಲ್ಲಿ ಮಾನವ ನೋಡೋಕ್ಕಾಗಲ್ಲ, ಸಣ್ಣ ಸಣ್ಣ ಹುಳುಗಳು ಬಂದ್ಬಿಡುತ್ತೆ. ಅಂಥದ್ರಲ್ಲಿ ಈ ದೇಹದಲ್ಲಿ ಏನೇನೋ ಆಹಾರಗಳು ತಿಂದಿರ್ತೀವಿ, ಬೆಂದಿದ್ದು, ಬೇಯದೇ ಇರೋದು, ನಮಗೆ ಗೊತ್ತಿಲ್ಲದೆ ಇರೋದು, ಮೇಲೆ ಮೇಲೆ ಆಹಾರಗಳು ತಿಂತಾ ಇರ್ತೀವಿ. ಜೊತೆಗೆ ವ್ಯಾಯಾಮ ಮಾಡಲ್ಲ, ತಿಂದ ಆಹಾರವನ್ನು ನಾವು ಎನರ್ಜಿಯಾಗಿ ಕನ್ವರ್ಟ್ ಮಾಡಿರೋದಿಲ್ಲ. ಹಾಗಾಗಿ ವಾತಪಿತ್ತ ಕಫಗಳು ನಮಗೆ ಕಾಣ್ತಾ ಬರುತ್ತೆ. ವಾತಪಿತ್ತ ಪ ಕಫಗಳು ಸಮವಾಗಿ ಬ್ಯಾಲೆನ್ಸಿಂಗ್ ಆಗಿದ್ದಾಗ ಆರೋಗ್ಯ ಚೆನ್ನಾಗೇ ಇರುತ್ತೆ. ಆದರೆ ಸ್ವಲ್ಪ ಏರುಪೇರಾದರೂ ಕೂಡ ಆ ವಾತದ ಪ್ರಕೃತಿ, ಪಿತ್ತದ ಪ್ರಕೃತಿ ಮತ್ತು ಕಫದ ಪ್ರಕೃತಿಗಳು ನಮಗೆ ಎತ್ತಿ ಎತ್ತಿ ಕಾಣಿಸ್ತಾ ಇರುತ್ತೆ. ಏನು ಮಾಡಬೇಕು ಅದಕ್ಕೆ? ಹೇಳಿದೆ ನಾನು, ವಾತ ಪಿತ್ತ ಕಫ ನೋಡ್ಕೊಂಡ್ವಿ, ಎಲ್ಲ ಆಯಿತು, ಏನು ಮಾಡೋಕ್ಕೆ ಗೊತ್ತಾಗಲಿಲ್ಲ. ಎಷ್ಟೋ ಆಹಾರಗಳಲ್ಲೂ ಕೂಡ ನಮಗೆ ವಾತ ಪಿತ್ತ ಇದನ್ನು ನಾವು ಸರಿ ಮಾಡ್ಕೋಬೋದು ಬಂಧುಗಳೇ. ಫಾರ್ ಎಕ್ಸಾಂಪಲ್, ಇವಾಗ ನಮ್ಮ ಕಣ್ಣಿನ ತೊಂದರೆ ಇದೆ, ಬಾದಾಮಿ ಹಣ್ಣು, ಬಾದಾಮಿ ಬೀಜವನ್ನು ತಿನ್ನಿ. ನೋಡಿ ಎಷ್ಟು ಚೆನ್ನಾಗಿದೆ ಪ್ರಕೃತಿ ಅಂತಂದರೆ, ಬಾದಾಮಿ ಅದರ ಆಕಾರ ಕೂಡ ನಮ್ಮ ಕಣ್ಣಿನ ಆಕಾರವನ್ನೇ ಹೋಲುತ್ತೆ. ಎಷ್ಟು ಚೆನ್ನಾಗಿ ರಿಫ್ಲೆಕ್ಸಾಲಜಿ ನಮ್ಮ ದೇಹದಲ್ಲಿ ಆಗಿದೆ ಕೂಡ, ಪ್ರಕೃತಿಯಲ್ಲೂ ಕೂಡ ಅದೇ ಥರ ರಿಫ್ಲೆಕ್ಸಾಲಜಿ ಇದೆ. ಯಾವುದೋ ಒಂದು ವ್ಯಕ್ತಿ ಪ್ಯಾಂಕ್ರಿಯಾಸ್ ಹಾಳಾಗಿರುತ್ತೆ. ಪ್ಯಾಂಕ್ರಿಯಾಸ್ ಏನು ಅದು ಕೆಲಸ? ಶುಗರ್ನ ಕಂಟ್ರೋಲ್ ಮಾಡೋದು. ಅದಕ್ಕೆ ಔಷಧಿ ಏನು? ಹಾಗಲಕಾಯಿ. ಹಾಗಲಕಾಯಿ ಹೇಗಿರುತ್ತೆ, ಪ್ಯಾಂಕ್ರಿಯಾಸ್ ಏನು ಅಳತೆ ನೋಡೋಕ್ಕೆ ಹೇಗಿರುತ್ತೋ ಅದೇ ಥರ ಅದರ ಡಿಸೈನ್ ಕೂಡ ಇರುತ್ತೆ. ಎಷ್ಟು ನೋಡಿ, ಪ್ರಕೃತಿ ನಮ್ಮ ದೇಹದ ಒಳಗಡೆ ಅಲ್ಲ, ನಮ್ಮ ಹೊರಗಡೆ ಕೂಡ ನಾವು ಅದಕ್ಕೆ ಬೇಕಾದ್ದನ್ನೇ ಕೂಡ ಅದು ಕ್ರಿಯೇಟ್ ಮಾಡಿರುತ್ತೆ. ಹಾಗೆ ಮಾವು, ಪಪ್ಪಾಯಿ ಅದು ಹೊಟ್ಟೆಯನ್ನು ತೋರಿಸುತ್ತೆ.
ಅದನ್ನು ತೊಗೊಂಡಾಗ ಏನಾಗುತ್ತೆ, ಹೊಟ್ಟೆ ಬ್ಯಾಲೆನ್ಸಿಂಗ್ ಆಗುತ್ತೆ. ಅದಕ್ಕೆ ಎಷ್ಟೋ ಸತಿ ಹೊಟ್ಟೆ ಕೆಟ್ಟಾಗ ಮಾಡಿದಾಗ ನಾವು ಮಾವಿನ ಹಣ್ಣು ಇರ್ಬೋದು ಅಥವಾ ಹಣ್ಣಾಗಿರುವಂತಹ ಪಪ್ಪಾಯಿ ತಿಂದಾಗ ಕ್ಲಿಯರಾಗಿ ಮೋಷನ್ ಆಗ್ತಾ ಹೋಗುತ್ತೆ. ಆಮೇಲೆ ಸೇಬು. ಸೇಬು ಏನು ಇಂಡಿಕೇಟ್ ಮಾಡುತ್ತೆ ಎಲ್ಲರಿಗೂ ಗೊತ್ತಿದೆ. ಒಂದು ಹುಡುಗಿನ ಲವ್ ಮಾಡುವಾಗ ಅಥವಾ ಪ್ರೀತಿ ಮಾಡುವಾಗ ಸೇಬಿನ ಚಿಹ್ನೆಯನ್ನು ನಾವು ಬಳಸ್ತಾ ಹೋಗ್ತೀವಿ. ಸೇಬಿನ ಚಿಹ್ನೆ ಏನು ತೋರಿಸುತ್ತೆ? ಹೃದಯ ತೋರಿಸುತ್ತೆ. ಇಷ್ಟು ಆಶ್ಚರ್ಯ ನೋಡಿ, ನಮಗೆ ಪ್ರತಿ ದಿವಸ ನಮಗೆ ಗೊತ್ತಿಲ್ಲದೆ ಕೆಲವುಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೋತಾ ಹೋಗ್ತಾ ಇರ್ತೀವಿ. ಸೇಬು ಹೃದಯವನ್ನು ತೋರಿಸುತ್ತೆ. ಅದಕ್ಕೆ ಹೇಳ್ತಾರೆ ಒಂದು ಗಾದೆನೇ ಇದೆ, a apple keep your heart and doctor away ಅಂತ ಅಂದ್ಬಿಟ್ಟು. ಅಂದರೆ ಒಂದು ಪ್ರತಿ ದಿವಸ ಒಂದು ಸೇಬಿನ ಹಣ್ಣು ತಿಂತಾಯಿದ್ರೆ ನಿಮ್ಮ ಹೃದಯ ತೊಂದರೆಗೆ ಡಾಕ್ಟ್ರನ್ನ ದೂರ ಮಾಡಬಹುದು. ಡಾಕ್ಟ್ರ್ ಬೇಕಾಗಿಲ್ಲ ನಿಮಗೆ, ಪ್ರತಿ ದಿವಸ ಒಂದು ಹಣ್ಣು ತಿಂದರೆ ಸಾಕು ಒಂದು. ಹಾಗೆ ಬೇರೆ ಇನ್ನೇನಿರ್ಬೋದು, ಲೈಂಗಿಕ ಕ್ರಿಯೆಗಳಿಗೆ ತೊಂದರೆ ಆಗ್ತಿದ್ದಾಗ ಏನು ಮಾಡಬೇಕು? ಬಾಳೆಹಣ್ಣು. ಬಾಳೆಹಣ್ಣು ನಮ್ಮ ಜನಾಂಗದ ಒಂದು ಆಕಾರದಲ್ಲೇ ಇದ್ದರೂ ಕೂಡ ನಾವು ಅದರ ಶಕ್ತಿ ಎಷ್ಟು ಜನ ಗೊತ್ತೇ ಇಲ್ಲ, ಸುಮ್ಮನೆ ಏನೋ ತಿನ್ನಬೇಕು ಅಂತ ತಿಂತಾರೆ. ಅದು ಲೈಂಗಿಕ ಪ್ರಚೋದನೆ ಮಾಡುತ್ತೆ. ಆ ಒಂದು ವೀರ್ಯ ವೃದ್ಧಿ ಮಾಡೋಕ್ಕೆ ಬಾಳೆಹಣ್ಣು ಸಹಾಯ ಮಾಡುತ್ತೆ. ಹಾಗೆ ಬೇರೆ ಇನ್ನೊಂದು ಏನು ಮಾಡ್ಬೋದು, ನಮ್ಮ ದೇಹದಲ್ಲಿ ಮುಖ್ಯವಾದ ಅಂಗ ಕಿಡ್ನಿಗಳು. ಕಿಡ್ನಿಗಳಿಗೆ ಯಾವ ಆಹಾರ? ಗೋಡಂಬಿ. ಗೋಡಂಬಿ ನೋಡಿ, ಎರಡು ಗೋಡಂಬಿಗಳನ್ನು ಇಟ್ಟಾಗ ಅದು ಕಿಡ್ನಿಯ ಆಕಾರದಲ್ಲೇ ಇರುತ್ತೆ. ಗೋಡಂಬಿ ಕಿಡ್ನಿಗೆ ಅನುಕೂಲ ಮಾಡುತ್ತೆ. ಹಾಗಂಬಿಟ್ಟು ಸಿಕ್ಕಾಪಟ್ಟೆ ತಗೋಬಾರ್ದು, ನಮಗೆ ಏನು ಕೊರತೆ ಇದೆಯೋ ಅದನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣವಾಗಿ ತೊಗೊಂಡ್ರೆ ಸಾಕು. ನೆಕ್ಸ್ಟ್ ಏನಿರ್ಬೋದು, ಶ್ವಾಸಕೋಶಗಳು. ನೋಡಿ, ಶ್ವಾಸಕೋಶಗಳ ಒಳಗಡೆ ನೀವು ಎಷ್ಟೋ ಜನ ಪಿಕ್ಚರ್ಗಳಲ್ಲಿ ನೋಡಿರ್ಬೋದು, ಫಿಲಮ್ಗಳಲ್ಲಿ ನೋಡಿರ್ಬೋದು, ಕೆಲವರು ಆಪ್ರೇಷನ್ ಥಿಯೇಟ್ರ್ಗಳನ್ನು ವೀಡಿಯೋಗಳು ನೋಡಿರ್ಬೋದು. ದ್ರಾಕ್ಷಿಯ ಗೊಂಚಲಿನಗಳ ಥರ ಇರುತ್ತೆ ಬ ಬಂಧುಗಳೇ, ದ್ರಾಕ್ಷಿಯ ಗೊಂಜಲು. ಹಾಗಾದರೆ ಶ್ವಾಸಕೋಶಕ್ಕೆ ಏನು ಬೇಕು? ದ್ರಾಕ್ಷಿ ಬೇಕು. ನಮಗೂ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಈ ಫಾರಿನರ್ಸು ವೈನು, ಈ ರೆಡ್ ವೈನ್ಗಳು ಇವೆಲ್ಲ ತಗೋತಾಯಿದ್ರು. ಕೆಲವೊಂದು ಕಮ್ಯುನಿಟಿನಲ್ಲಿ ಕ್ರಿಶ್ಚಿಯಾನಿಟಿ ಇರ್ಬೋದು, ಮತ್ತೊಂದು ಕಡೆ ಕೆಲವೊಂದು ಪವಿತ್ರ ಸಮಾರಂಭಗಳಲ್ಲೂ ಕೂಡ ವೈನ್ಗಳನ್ನು ತಗೋತಾಯಿದ್ರು. ಈಗ ಅನ್ನಿಸ್ತಾ ಇದೆ, ಬರೀ ಕುಡಿದು ಅಮಲೇರುವುದು ಅಷ್ಟೇ ಅಲ್ಲ ವೈನು ಮತ್ತು ಡ್ರಿಂಕ್ಸನ್ನ ಕೆಲಸ, ಅದರಲ್ಲಿ ಔಷಧೀಯ ಗುಣಗಳು ಕೂಡ ಇದೆ. ಕೆಲವೊಂದು ಆಹಾರಗಳನ್ನು ಕರೆಕ್ಟಾಗಿ ಲಿಮಿಟಾಗಿ ತೊಗೊಂಡಾಗ ನಮಗೆ ಔಷಧೀಯ ಗುಣಗಳಾಗಿ ಅದು ಕನ್ವರ್ಟ್ ಆಗುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಆಯಿತು, ಇಷ್ಟನ್ನು ತಿಳ್ಕೊಂಡ್ರೆ ನೀವು. ರಿಫ್ಲೆಕ್ಸಾಲಜಿ ಆಯಿತು, ಆಹಾರಗಳು ಮತ್ತು ಹೊರಗಡೆ ಇರುವಂತಹ ಕೆಲವು ವಸ್ತುಗಳು ನಮ್ಮ ದೇಹವನ್ನು ಹೇಗೆ ಬ್ಯಾಲೆನ್ಸ್ ಮಾಡುತ್ತೆ ಅಂತ ತಿಳ್ಕೊಂಡ್ರಿ. ಈಗ ಬಹಳ ಮುಖ್ಯವಾದ ಒಂದು ಪ ಇದಕ್ಕೆ ಬರೋಣ. ನಮ್ಮ ದೇಹದಲ್ಲಿ ಸೋಲಾರ್ ಪ್ಲೆಕ್ಸ್ ಅಂತ ಇದೆ, ಏಳು ಚಕ್ರಗಳಿದೆ. ಮುಂದೆ ಅದನ್ನು ಏಳು ಚಕ್ರಗಳು ಯಾವುದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಬಹಳ ಮುಖ್ಯವಾದ ಅಂತಂದರೆ ಎದೆಯ ಗೂಡಿನ ಮಧ್ಯಭಾಗದಲ್ಲಿ ಕತ್ತಿನಿಂದ ಒಂದು ಗಟ್ಟಿಯಾದ ಪದಾರ್ಥ ಬರ್ತಾ ಇರುತ್ತೆ. ಹಾಗೆ ಟ್ಯಾಪ್ ಮಾಡ್ತಾ ಬರುವಾಗ ಒಂದು ಮೆತ್ತಗಿರುವಂತಹ ಒಂದು ಜಾಗ ಕಾಣುತ್ತೆ, ಅದನ್ನೇ ಸೋಲಾರ್ ಪ್ಲೆಕ್ಸ್ ಅಂತ ಹೇಳ್ತೀವಿ. ಆ ಸೋಲಾರ್ ಪ್ಲೆಕ್ಸ್ ಭಾಗದಲ್ಲಿ ಏನಿರುತ್ತೆ, ಒಳಗಡೆ ಕಣ್ಣಿಗೆ ಕಾಣದೇ ಇದ್ದರೂ ಕೂಡ ಒಳಭಾಗದಲ್ಲಿ ಒಂದು ಕ್ರಿಯೆ ನಡೀತಾ ಇರುತ್ತೆ. ನಮ್ಮ ಇಡೀ ದೇಹದ ಎಲ್ಲ ಅವಯವಗಳನ್ನು ಕಂಟ್ರೋಲ್ ಮಾಡುವಂತಹ ಆ ಒಂದು ಅಂಗಗಳು ಒಳಭಾಗದಲ್ಲಿ ಇರುತ್ತೆ. ಅದು ಜಾರಿದಾಗ ಅಥವಾ ಅದು ಡಿಸ್ಲೊಕೇಟ್ ಆದಾಗ, ಅಲ್ಲಿ ತೊಂದರೆ ಉಂಟಾದಾಗ ನಿಮ್ಮ ಯಾವುದೇ ಔಷಧಿ ಕೂಡ ನಿಮಗೆ ಕೆಲಸಕ್ಕೆ ಬರೋದಿಲ್ಲ ಬಂಧುಗಳೇ. ನಿಮಗೆ ಒಂದು ಆಶ್ಚರ್ಯವಾದ ಕೆಲವು ಕೆಲವೇ ಜನ ತಿಳ್ಕೊಂಡಿರುವಂತಹ ಕೆಲವು ವಿಷಯಗಳನ್ನ ಹೇಳ್ತೀನಿ. ಹೌದು, ಸೋಲಾರ್ ಪ್ಲೆಕ್ಸ್ ತಪ್ಪಾಗಿ ಅಥವಾ ಒಂದು ದೋಷ ಇರ್ಬೋದು, ತಿಳ್ಕೊಳ್ಳೋದು ಹೇಗೆ? ಭಾಳ ಸುಲಭ, ಏನು ಕಷ್ಟಪಡಬೇಕಾಗಿಲ್ಲ. ನೀವೊಂದು ಅಂಗತ ಮಲ್ಕೊಳ್ಳಿ, ಬೆನ್ನ ಬೆನ್ನ ಮೇಲೆ ಮಲ್ಕೊಂಡು ನಿಮ್ಮ ಮುಖ ಮೇಲ್ಮುಖನಾಗಿರಲಿ. ನಿಮ್ಮ ಬಲಗೈನ ಹೆಬ್ಬೆರಳು ಅಥವಾ ತೋರ್ಬೆರಳನ್ನು ನಿಮ್ಮ ಹೊಕ್ಕಳಿನ ಮೇಲೆ ಇಟ್ಕೊಂಡು ಕಣ್ಣು ಮುಚ್ಕೊಂಡು ನಿಮ್ಮ ಹೃದಯ ಬಡಿತವನ್ನು ಆಲಿಸ್ತಾ ಬನ್ನಿ. ನಿಮ್ಮ ಹೃದಯ ಬಡಿತ ಕತ್ತಿನ ಭಾಗದಲ್ಲೂ ಕೂಡ ನೋಡ್ಬೋದು, ಕೈನಲ್ಲಿ ಕೂಡ ನೋಡ್ಬೋದು, ಹೊಕ್ಕಳಲ್ಲಿ ನೋಡ್ಬೋದು, ಕಾಲಿನ ಆ್ಯಂಕಲ್ಗಳಲ್ಲಿ ಕೂಡ ನೋಡ್ಬೋದು. ಈಗ ನಮಗೆ ಬೇಕಾಗಿದ್ದು ಹೊಕ್ಕಳು. ಹೊಕ್ಕಳಿನ ಭಾಗದಲ್ಲಿ ಒಂದು ಬೆರಳನ್ನು ಇಟ್ಟು ಕಣ್ಣು ಮುಚ್ಕೊಂಡು ನೋಡಿದಾಗ ಶಾಂತವಾಗಿದ್ದಾಗ ಕಂಪ್ಲೀಟ್ ಹೊಕ್ಕಳಿನಲ್ಲಿ ನಿಮ್ಮ ಹೃದಯದ ಬಡಿತ ಕಾಣುತ್ತೆ. ಆವಾಗ ನೀವು ಪರಿಪೂರ್ಣವಾಗಿ ಆರೋಗ್ಯವಾಗಿದ್ದೀರಾ, ನಿಮ್ಮ ಸೋಲಾರ್ ಪ್ಲೆಕ್ಸ್ ಕರೆಕ್ಟಾಗಿ ವರ್ಕ್ ಮಾಡ್ತಾ ಇದೆ ಅಂತ ತಿಳ್ಕೊಬೋದು ಬಂಧುಗಳೇ. ಇದು ಪ್ರೂವ್ಡ್, ಸೈಂಟಿಫಿಕ್ ಆಗಿ ಕೂಡ ಪ್ರೂವ್ ಆಗಿದೆ. ನೆಕ್ಸ್ಟ್ ಏನು ಮಾಡ್ಬೋದು? ಸಪೋಸ್ ಅಲ್ಲಿ ನಿಮಗೆ ಕಾಣಿಸ್ಲಿಲ್ಲ, ಆವಾಗ ಇನ್ನೊಂದು ಟೆಸ್ಟ್ ಇದೆ. ನಿಮ್ಮ ಎರಡು ಕೈಗಳನ್ನು ಹೀಗಿಟ್ಕೊಂಡು ಈ ಇಲ್ಲಿ ಎರಡು ಗೆರೆಗಳು ಬರುತ್ತೆ, ಆ ಎರಡುಗಳ ಗೆರೆಗಳನ್ನು ಹೀಗೆ ಸೇರಿಸ್ಕೊಳ್ಳಿ ಕಂಪ್ಲೀಟು. ಹೀಗೆ ಸೇರಿಸಿ ಹಿಡ್ಕೊಂಡಾಗ ಏನಾಗುತ್ತೆ ನಿಮಗೆ ಕಂಪ್ಲೀಟು, ಈ ಕಿರುಬೆರಳುಗಳಲ್ಲಿ ಈ ಕೊನೆ ಕಿರುಬೆರಳಿದೆಯಲ್ಲ, ಒಂದು ಎತ್ತರ ಒಂದು ತಗ್ಗು ಕಾಣುತ್ತೆ. ಆವಾಗಲೂ ಕೂಡ ನಿಮ್ಮ ಸೋಲಾರ್ ಪ್ಲೆಕ್ಸ್ ವ್ಯತ್ಯಾಸ ಆಗಿದೆ ಅಂತ ಒಂದು ತೀರ್ಮಾನಕ್ಕೆ ಬರ್ಬೋದು. ಒಂದು, ಹೊಕ್ಕಳಿನಲ್ಲಿ ಬೆರಳಿಟ್ಟಾಗ ಹೃದಯ ಬಡಿತ ಕರೆಕ್ಟಾಗಿ ನಿಮಗೆ ಕೇಳಿಸಿದಾಗ ಸೋಲಾರ್ ಪ್ಲೆಕ್ಸ್ ಕರೆಕ್ಟಾಗಿದೆ. ಎರಡು ಅಂಗೈಗಳನ್ನು ಜೋಡಿಸಿದಾಗ ಹೀಗೆ ಕಿರುಬೆರಳು ಏರುಪೇರಾಗಿದ್ದರೆ ಸೋಲಾರ್ ಪ್ಲೆಕ್ಸ್ ವ್ಯತ್ಯಾಸ ಆಗಿದೆ. ಕಿರುಬೆರಳುಗಳು ಸಮನಾಗಿದ್ದರೆ ಸೋಲಾರ್ ಪ್ಲೆಕ್ಸ್ ಕರೆಕ್ಟಾಗಿದೆ. ಇನ್ನೂ ಒಂದು ಟೆಸ್ಟ್ ಇದೆ. ಬೆನ್ನ ಮೇಲೆ ಮಲಕೊಂಡಾಗ ನಿಮ್ಮ ಕಾಲುಗಳನ್ನು ಜೋಡಿಸಿದಾಗ ನಿಮ್ಮ ಕಾಲಿನ ಹೆಬ್ಬೆರಳುಗಳು ಏರುಪೇರಾಗಿದ್ದರೆ ಸೋಲಾರ್ ಪ್ಲೆಕ್ಸ್ ವ್ಯತ್ಯಾಸ ಇದೆ. ಬಂಧುಗಳು, ಎಷ್ಟು ಚೆನ್ನಾಗಿದೆ ನೋಡಿ. ಕಾಲಿನ ಹೆಬ್ಬೆರಳುಗಳು ವ್ಯತ್ಯಾಸ ಆದರೆ ಸೋಲಾರ್ ಪ್ಲೆಕ್ಸ್ ವ್ಯತ್ಯಾಸ ಆಗಿದೆ. ಕೈನ ಹೆಬ್ಬೆರಳು ಕಿರುಬೆರಳುಗಳು ವ್ಯತ್ಯಾಸ ಆದರೆ ಸೋಲಾರ್ ಪ್ಲೆಕ್ಸ್ ವ್ಯತ್ಯಾಸ ಇದೆ. ಹೊಕ್ಕಳಿನಲ್ಲಿ ಹೃದಯ ಬಡಿತ ಕೇಳದೆ ಹೋದರೆ ಸೋಲಾರ್ ಪ್ಲೆಕ್ಸ್ ವ್ಯತ್ಯಾಸ ಇದೆ. ಸೋಲಾರ್ ಪ್ಲೆಕ್ಸ್ ವ್ಯತ್ಯಾಸ ಆದ ತಕ್ಷಣವೇ ಆ ವ್ಯಕ್ತಿಗೆ ಪದೇ ಪದೇ ವಾಂತಿ ಆಗ್ತಾ ಇರುತ್ತೆ, ಯಾವುದೇ ಔಷಧಿ ಕೂಡ ದಕ್ಕೋದಿಲ್ಲ. ಅವನು ಮಾಟ ಮಂತ್ರ ಏನೋ ಮಾಡಿದ್ದಾರೆ ಅಂತ ಭಯ ಬೀಳ್ತಾನೆ. ಏನೇನೋ ಔಷಧಿಗಳು ಮಾಡಿಕೊಂಡು ಕಷಾಯಗಳು ಕುಡಿದು ದಿನ ದಿನ ಕ್ಷೀಣಿಸ್ತಾ ಬರೋ ರೋಗಿಷ್ಠ ಆಗ್ಬಿಡ್ತಾನೆ. ತಾನಾಗೆ ಮಾನಸಿಕವಾಗಿ ರೋಗಿಷ್ಠ ಆಗ್ತಾ ಹೋಗ್ತಾನೆ. ಇದು ಸಿಂಪಲ್ ಟೆಕ್ನಿಕ್ ನಿಲ್ಕೊಂಡ್ಬಿಟ್ರೆ ಕಂಪ್ಲೀಟ್ ನೀವಾಗೆ ಅದರಿಂದ ಹೊರಗಡೆ ಬರ್ಬೋದು. ಹಾಗಾದ್ರೆ ಏನು ಮಾಡಬೇಕು? ಭಾಳ ಸುಲಭ, ಇದಕ್ಕೇನು ಕಷ್ಟಪಡಬೇಕಾಗಿಲ್ಲ. ನಿಮ್ಮ ಎಡಗೈಯನ್ನು ಚಾಚ್ತಾ ಇದ್ದೀರಾ, ಬಲಗೈಯನ್ನು ಕೈ ಮೇಲೆ ಇಟ್ಕೋತೀರಾ, ಹೀಗೆ ಮೂರು ಸತಿ ಕೈಗಳನ್ನು ಫೋರ್ಸ್ ಕೊಡ್ತೀರಾ, ಇಷ್ಟೇ, ಇನ್ನೇನು ಮಾಡಬೇಕಾಗಿಲ್ಲ. ಒಂದು ಸತಿ ಎಡಗೈ, ಇನ್ನೊಂದು ಸತಿ ಬಲಗೈ, ಹೀಗೆ ಇಟ್ಕೊಳ್ಳೋದು, ಹೀಗೆ ಮಾಡೋದಷ್ಟೇ, ಇಷ್ಟೇ. ಹಾಗೆ ಮಾಡಿ ತಿರ್ಗಾ ನೀವು ಚೆಕ್ ಮಾಡಿ, ಸೋಲಾರ್ ಪ್ಲೆಕ್ಸ್ ನೇವಲ್ ಪೋರ್ಷನಲ್ಲೂ ಕೂಡ ಕರೆಕ್ಟಾಗಿ ಬಡಿತಾ ಇರುತ್ತೆ, ಕಾಲಿನ ಹೆಬ್ಬೆರಳು ಕೂಡ ಸರಿಯಾಗಿರುತ್ತೆ, ಕೈನ ಕಿರುಬೆರಳು ಕೂಡ ಸರಿ ಹೋಗ್ಬಿಡುತ್ತೆ. ಎಷ್ಟು ಆಶ್ಚರ್ಯ ಅಲ್ವಾ? ಇಷ್ಟು ಸಿಂಪಲ್ ಆಗಿರುವಂತಹ ಟೆಕ್ನಿಕ್ ಮಾಡ್ತಾ ಇಲ್ಲ. ಜ್ಞಾಪಕ ಇಟ್ಕೋಬೇಕಾಗಿರೋದು ಯಾವುದು? ವಾತಕ್ಕೆ ಹುಳಿಯ ರುಚಿ, ಪಿತ್ತಕ್ಕೆ ಕಹಿಯ ರುಚಿ, ಕಫಕ್ಕೆ ಸಿಹಿಯ ರುಚಿ. ಆ ರುಚಿಗಳನ್ನು ಇಟ್ಕೊಂಡ್ಬಿಟ್ಟು ಕಂಪ್ಲೀಟ್ ನಮ್ಮ ಈ ಸೋಲಾರ್ ಪ್ಲೆಕ್ಸ್ಗಳನ್ನ ನಾವು ಸರಿ ಮಾಡ್ಕೊಂಬಿಟ್ರೆ ಪರ್ಫೆಕ್ಟಾಗಿರುತ್ತೆ. ಆವಾಗ ಏನಾಗುತ್ತೆ, ನೀವು ಚೆಕ್ ಮಾಡ್ಕೊಳ್ಳಿ, ನಿಮ್ಮ ನಾಲಿಗೆಗಳನ್ನು ನೋಡ್ಕೋತಾ ಬನ್ನಿ. ನಾಲಿಗೆ ಪಿಂಕಾಗಿ ಕರೆಕ್ಟಾಗಿ ಕಾಣಿಸ್ತಾ ಬ್ಯೂಟಿಫುಲ್. ನಿಮ್ಮ ಆರೋಗ್ಯ ಆ ಕ್ಷಣದಿಂದನೇ ಸರಿ ಹೋಗುತ್ತೆ, ನಿಮ್ಮ ಒಂಥರ ತೇಗು ಬರುತ್ತೆ, ಆರೋಗ್ಯವಾಗಿರ್ತೀರ. ಆ ನಂತರ ನೀವೇನು ಮಾಡಬೇಕು, ಮೇಂಟೆನೆನ್ಸ್ಗೋಸ್ಕರ ಬಿಸಿ ನೀರನ್ನು ಕಾಫಿ ಕುಡಿಯೋ ಥರ ಒಂದು ಐದಾರು ಸತಿ ಪದೇ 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 ಬಿ ಬೆಚ್ಚಗಿರೋ ನೀರನ್ನು ಕುಡಿತಾ ಬನ್ನಿ. ಕಂಪ್ಲೀಟ್ ಒಳಗಡೆ ಹೇಗೆ ನಾವು ಬಿಸಿ ನೀರನ್ನು ಹಾಕಿ ಒಂದು ಪೈಪಲ್ಲಿರೋ ಜಿಡ್ಡನ್ನು ಕ್ಲೀನಾಗಿ ನಾವು ವಾಶ್ ಔಟ್ ಮಾಡ್ತೀವೋ ಹಾಗೆ ನಮ್ಮ ಎಲ್ಲ ನಾಳಗಳು ಕೂಡ ಕ್ಲೀನ್ ಔಟ್ ಆಗಿಬಿಡುತ್ತೆ, ಕ್ಲೀನಾಗಿ ಮೋಷನ್ ಆಗುತ್ತೆ. ಒಂದು ಸತಿ ನಮ್ಮ ದೇಹದ ನರನಾಡಿಗಳೆಲ್ಲ ಕ್ಲೀನಾಗಿ ಆಯಿತು ಅಂತಂದರೆ ನಮಗಿನ್ನೇನು ಬೇಕಾಗೇ ಇಲ್ಲ. ನಮ್ಮ ದೇಹದಲ್ಲಿ ಬೇಕಾಗಿರೋದೇ ರಕ್ತ ಸಂಚಾರಗಳು, ಪ್ರಾಣವಾಯುಗಳು ಸಂಚಾರ ಮಾಡೋಕ್ಕೆ ಎಲ್ಲ ಟ್ಯೂಬ್ ಅಂತ ಏನು ಹೇಳ್ತೀವಲ್ಲ ಒಳಗಡೆ ಇದೆಯಲ್ಲ, ಅದು ಕ್ಲಿಯರ್ ಆಗಿರಬೇಕು. ಅದು ಕ್ಲಿಯರ್ ಆಗಿದ್ದಾಗ ಏನಾಗುತ್ತೆ, ದೇಹ ಆರೋಗ್ಯವಾಗಿರುತ್ತೆ. ಹೌದು, ದೇಹ ಯಾಕೆ ಆರೋಗ್ಯವಾಗಿರಬೇಕು? ದೇಹ ಆರೋಗ್ಯವಾಗಿರಬೇಕು ಆಯಿತು ಅಂತಂದರೆ ಅರ್ಥ ಏನಂದರೆ ಮನಸ್ಸು ಹಗುರವಾಗುತ್ತೆ. ಮನಸ್ಸು ಹಗುರವಾದಾಗ ಏನಾಗುತ್ತೆ, ನಮ್ಮ ಆಜ್ಞಾಚಕ್ರ ಕೂಲಾಗಿರುತ್ತೆ. ಆಜ್ಞಾಚಕ್ರ ಕೂಲಾದಾಗ ಏನಾಗುತ್ತೆ, ನಾವು ತಗೊಳ್ಳೋಂತಹ ಪ್ರಾಪಂಚಿಕ ಪ್ರತಿಯೊಂದು ವಿಷಯಗಳು ಕೂಡ ಒಂದು ತರ್ಕಬದ್ಧವಾಗಿರುತ್ತೆ. ನಾವು ಕೊಡೋ ಪ್ರತಿಯೊಂದು ಡಿಸಿಷನ್, ಒಬ್ಬರಿಗೆ ಸಹಾಯ ಮಾಡೋದಿರ್ಬೋದು, ಇನ್ನೊಬ್ಬರಿಗೆ ಹೇಳ್ಕೊಡೋದಿರ್ಬೋದು, ಪ್ರತಿಯೊಂದು ಕೂಡ ನ್ಯಾಯಯುತವಾಗಿರುತ್ತೆ. ಯಾವಾಗ ನಾವು ಬ್ಯಾಲೆನ್ಸಿಂಗಲ್ಲಿರ್ತೀವೋ ಪ್ರಪಂಚದಲ್ಲಿ ನಾವು ನೋಡೋ ದೃಷ್ಟಿಗಳು ಕೂಡ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲ, ಸಮಾಜದ ಒಂದು ಕಂಪ್ಲೀಟ್ ಇಡೀ ವರ್ಗವೇ ಒಂದು ರೀತಿಯ ಬ್ಯಾಲೆನ್ಸಿಂಗ್ ಆಗಿದ್ದು ಎಲ್ಲರಲ್ಲೂ ಕೂಡ ಒಂದು ಆರೋಗ್ಯದ ವಾತಾವರಣ ಮೂಡುತ್ತೆ ಬಂಧುಗಳೇ. ಯಾಕಂದರೆ ನಾವು ಯಾವುದೇ ಒಂದು ಮೆಡಿಟೇಷನ್ ಇರ್ಬೋದು, ಆಧ್ಯಾತ್ಮಿಕ ಹೋಗಬೇಕು ಅಂತಂದಾಗ ನಾವು ಫಸ್ಟ್ ಮಾಡ್ಕೋಬೇಕಾದ್ದೇನು, ನಮ್ಮ ದೇಹ ಹಗುರಾಗಿರಬೇಕು. ಬರೀ ಕೇವಲ ಉಪವಾಸ ಇದ್ಬಿಡೋದು, ಸುಮ್ಮನೆ ಮಾಡೋದು ಅಲ್ಲ, ಬೇಕಿಲ್ಲ ಅದು. ನಮ್ಮ ನರನಾಡಿಗಳು ಸ್ವಚ್ಛವಾಗಿದ್ದು ಎಲ್ಲ ಕಂಪ್ಲೀಟ್ ಫ್ಲೋ ಕರೆಕ್ಟಾಗಿ ಆಗ್ತಾಯಿತ್ತು ಅಂತಂದರೆ ಮನಸ್ಸು ಹಗುರಾಗಿರುತ್ತೆ. ವ್ಯತ್ಯಾಸ ನೋಡಿ ನೀವೇ, ಹಗುರವಾಗಿರುವಂತಹ ಮನುಷ್ಯನ ಮುಖದಲ್ಲಿ ನಗು ಇರುತ್ತೆ, ಭಾರವಾಗಿರುವಂತಹ ಮನುಷ್ಯನ ಮುಖದಲ್ಲಿ ಯಾವಾಗಲೂ ಒಂಥರ ಪ್ರೇತ ಕಳೆ ತುಂಬಿರುತ್ತೆ. ಯಾವಾಗಲೂ ಡಲ್ ಆಗಿರ್ತಾನೆ, ಯಾವುದರಲ್ಲೂ ಆಸಕ್ತಿ ಇರೋದಿಲ್ಲ, ಸಿಡುಕ್ತಾ ಇರ್ತಾನೆ, ಅಂಥವ್ರು ಯಾರು ಇಷ್ಟನೂ ಪಡೋದಿಲ್ಲ. ಎಷ್ಟೋ ಸತಿ ನಾವು ಮ್ಯಾನೇಜ್ಮೆಂಟ್ ಕೋರ್ಸ್ಗಳನ್ನ ಕಂಡಕ್ಟ್ ಮಾಡ್ತೀವಿ, ಅಟ್ರಾಕ್ಟಿವ್ ಆಗಿರೋದು ಹಾಗ ಹೀಗ, ಇನ್ನೊಬ್ಬರನ್ನ ಅಟ್ರಾಕ್ಟ್ ಮಾಡೋದು ಹೇಗೆ, ಬೇರೆಯವ್ರನ್ನ ಬಿಸ್ನೆಸ್ನಲ್ಲಿ ಸೂಜಿಗಳ ಥರ ಎಳೆಯೋದು ಹೇಗೆ ಅಂತಂದ್ಬಿಟ್ಟು. ಯಾವುದೂ ಬೇಕಿಲ್ಲ ಬಂಧುಗಳೇ. ನಿಮ್ಮ ಆತ್ಮ, ನಿಮ್ಮ ತನು ತಂಪಾಗಿದ್ದರೆ, ಮನಸ್ಸು ವಿಶಾಲವಾಗಿದ್ದರೆ, ದೇಹ ಹಗುರವಾಗಿದ್ದರೆ ಮನಸ್ಸು ಹಕ್ಕಿ ಥರ ಹಾಡ್ತಾ ಇರುತ್ತೆ. ಹಿಂದೆ ಕೆಲವೊಂದು ಫೋಟೋಗಳಲ್ಲಿ ನೀವು ನೋಡ್ತಾ ಇದ್ರಿ, ದೇವತೆಗಳನ್ನು ಫೋಟೋ ನೋಡುವಾಗ ರೆಕ್ಕೆಗಳನ್ನು ಹಾಕ್ತಾಯಿದ್ರು. ಏಕೆಂದರೆ ಅದಕ್ಕೆ ಏಂಜಲ್ಸ್ ಅಂತ ಹೇಳ್ತಾರೆ. ಏಂಜಲ್ಸ್ ಯಾವತ್ತೂ ಕೆಳಗಡೆ ಇರಲ್ಲ. ಯಾಕೆ ಹಾರ್ತಾ ಇರುತ್ತೆ ಅಂತಂದರೆ Angels feels they are lighter, ಅಂದರೆ ಅವು ಹಗುರವಾಗಿರ್ತವೆ, ಅದಕ್ಕೋಸ್ಕರ ಹಾರಾಡ್ತಾ ಇರ್ತವೆ ಬಂಧುಗಳೇ. ನೀವೆಲ್ಲ ಏಂಜಲ್ಸ್ಗಳಾಗಬೇಕಲ್ವ, ಅದಕ್ಕೋಸ್ಕರ ಅದಕ್ಕೋಸ್ಕರನಾದರೂ ಕೂಡ ನೀವು ನಿಮ್ಮ ಆರೋಗ್ಯವನ್ನು ಸುಸ್ಥಿತಿ ಇಡೋಕ್ಕೋಸ್ಕರ ಈ ವಾತ ಪಿತ್ತ ಕಫದ ಒಂದು ಏನು ಸ್ಟ್ರಾಟಜಿ ನಿಮ್ಗೆ ಹೇಳ್ಕೊಟ್ಟಿದ್ದೀನಲ್ಲ, ಇದನ್ನು ಅಭ್ಯಾಸ ಮಾಡ್ತಾ ಬನ್ನಿ. ಇದೇನು ಕಷ್ಟ ಇಲ್ಲ. ಮುಂದಿನ ಎಪಿಸೋಡಲ್ಲಿ ನಿಮಗೆ ಜ್ಞಾಪಕ ಇಟ್ಕೊಳ್ಳೋಕ್ಕಾಗದೆ ಹೋದರೆ ಅದಕ್ಕಾಗೇ ಆವಿಷ್ಕಾರ ಮಾಡಿದಂತಹ ಕೆಲವೊಂದು ಎಕ್ವಿಪ್ಮೆಂಟ್ಗಳಿದೆ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಬಂಧುಗಳೇ, ಇಷ್ಟೆಲ್ಲ ಹೇಳಿದಾಗ ನಿಮಗೆ ಎಷ್ಟೋ ಸತಿ ಕನ್ಫ್ಯೂಸ್ ಕೂಡ ಆಗ್ಬೋದು. ಈ ವಾತ ಪಿತ್ತ ಕಫ ಇವೆಲ್ಲ ಜ್ಞಾಪಕ ಇಟ್ಕೊಳ್ಳೋಕ್ಕಾಗೋದಿಲ್ಲ, ಏನೂ ಮಾಡೋಕ್ಕಾಗಲ್ಲ ಅಂದಾಗ ನಿಮಗೋಸ್ಕರನೇ ಆವಿಷ್ಕಾರ ಮಾಡಿರುವಂತಹ ಒಂದು ಎಕ್ವಿಪ್ಮೆಂಟ್ ಕೂಡ ಇದೆ. ಅದನ್ನು ಮುಂದಿನ ಎಪಿಸೋಡಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಅದನ್ನು ಉಪಯೋಗಿಸ್ಕೊಂಡು ನಿಮ್ಮ ವಾತ ಪಿತ್ತ ಕಫ ಪ್ರತಿಯೊಂದನ್ನು ಕೂಡ ನೀವು ಟ್ರೀಟ್ ಮಾಡ್ಕೋಬಹುದು ಬಂಧುಗಳೇ. ಇದು ಸುಲಭ. ಅಲ್ಲಿವರೆಗೂ ಕೂಡ ನಾವು ನಮ್ಮ ಆರೋಗ್ಯದ ಕಡೆ ಕಾಳಜಿ ಕೊಡೋಣ. ಇದು ಬಹಳ ಅಮೂಲ್ಯ. ಯಾಕಂದರೆ ಆಧ್ಯಾತ್ಮಿಕ ದಾರಿ ಬಹಳ ಬಹಳ ಮುಖ್ಯ. ಅದು ಎಷ್ಟು ಪವರ್ಫುಲ್ ಅಂತಂದರೆ ಮುಂದಿನ ದಿನಗಳಲ್ಲಿ ನಿಮಗೆ ನಾನು ಹೇಳ್ಕೊಡ್ತಾ ಹೋಗ್ತೀನಿ. ಖಂಡಿತ ನಿಮಗೆ ಅದು ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅದೇ ಮನುಷ್ಯನ ಕೊನೆಯ ಗುರಿ ಕೂಡ ಆಗಿರುತ್ತೆ ಬಂಧುಗಳೇ. ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರುವಂತಹ BASAVA TV ಅವರಿಗೆ ನಾವೆಲ್ಲ ಕೃತಜ್ಞತೆಗಳನ್ನು ತಲುಪಿಸೋಣ. ಶರಣು ಶರಣಾರ್ಥಿ.